Hello friends, welcome back to my new video. ಇವತ್ತು ನಾವು ಹೊಂಟಿದ್ವಿ ಐನೂರಿಗೆ. ಅಲ್ಲಬ್ನೂರು ಐತೆ. ಅಲ್ಲಬ್ನೂರು ಈ ಕಡೆಯಿಂದ ಒಳಬಳ್ಳಾರಿ, ಒಳಬಳ್ಳಾರಿಲಿದ್ದ ಒಂದು ಆರು ಏಳು ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿದ್ದ ನಾವು ಐನೂರು ಹೊಂಟೀವಿ. ಸೊ ಹೋಗೋಣ ಐನೂರಿಗೆ. ಈಗ ನಾವು ಒಳಬಳ್ಳಾರಿಯಲ್ಲಿ ಎಂಟ್ರಿ ಆಗೀವಿ. ಬೀಳದಾಗ್ಲಿ ಬೀಳ್ದಾಗ್ಲಿದ್ದ ಬಂದ್ಬಿಟ್ಟು ನೋಡ್ರಿ, ಹಿಂಗೆ ದಾರಿ ಹಿಂಗೆ ಹೋಗ್ಬೇಕಿತ್ತು. ಇಲ್ಲಿದ್ದ ನೋಡ್ರಿ ಗೋನವಾರ ಆರು ಕಿಲೋಮೀಟರ್ ಇದೆ. ಪಾಪಾರಾವ್ ಕ್ಯಾಂಪುನು ಎಂಟು ಕಿಲೋಮೀಟರ್ ಇದೆ. ಐನೂರು ಈ ಕಡೆ ಸ್ಟೇಟ್. ಸೊ ಹಲೋ ಫ್ರೆಂಡ್ಸ್, ನಾವು ಎಂಟ್ರಿ ಆಗಿದ್ವಿ ಐನೂರಲ್ಲಿ. ಫಸ್ಟ್ ನಿಮಗೆ ಕಂಡಿ ಕಂಡಿದ್ದು ಒಂದು ದರ್ಗಾ. ಬನ್ನಿ ನೋಡೋಣ ಒಳಗಡೆ ಹೇಗಿದೆ ದರ್ಗಾ. ಈ ದರ್ಗಾದ ವಿಶೇಷತೆ ಏನಿದೆ ನೋಡ್ಕೊಂಡ್ ಬರ್ರಿ. ಗಾಡಿ ನಾವು ಇಲ್ಲಿ ತನಕ ತರ್ಬೋದಿತ್ತು, ನೀರು ನಿಂತ ಮತ್ತೆ ಗಾಡಿ ಹೊಲಸತ್ತಂತೇಳಿ ತಂದಿಲ್ಲ ಗಾಡಿ ನಾವು. ಇಲ್ಲಿ ನೋಡ್ರಿ ಟಗರಿಂದ ಹಟ್ಟಿ ಐತ್ ನೋಡ್ರಿ. ಅಲ್ಲಿ ಎತ್ತುಗಳು ಸೌಂಡ್ ಬರಕ್ ಕುಂತೈತಿ, ಹಿಂದ ಜನ ಇರ್ಬೋದು. ಇದು ದರ್ಗಾ ನೋಡ್ರಿ, ಇಲ್ಲಿ ಯಾವ ಥರ ಬರ್ದಿಲ್ಲ ದರ್ಗದ ಹೆಸರು. ಹೆಸರು ಎಲ್ಲೈತಿ ಅಂತ ಹಿಂದ ಮುಂದೆ ಅಡ್ಡಾಡಿ ನೋಡಿದ್ವಿ, ಎಲ್ಲಿ ಕಂಡಿಲ್ಲ ನಿಮಗೆ ಹೆಸರು. ಎಲ್ಲಿ ಎಲ್ಲಿ ಬರ್ತ ಇಲ್ಲೈತ್ ನೋಡ್ರಿ ಹೆಸರು. ಒಂದು ತಂತಿ ತಗೊಂಡು ಫೋಲ್ಡ್ ಮಾಡಿ ಬರ್ದಾರ, ಶ್ರೀ ಅಬ್ದುಲ್ ಹುಸೇನ್ ದರ್ಗಾ ಅಂತ್ರಿ, ಶ್ರೀ ಅಬ್ದುಲ್ ಹುಸೇನ್ ದರ್ಗಾ. ನೋಡ್ರಿ ನಮ್ದು ಟೈಮಿಂಗ್ ಏನು ಕರೆಕ್ಟ್ ಟೈಮಿಗೆ ಬಸ್ ಬಂತು. ಇದೇ ಲಾಸ್ಟ್ ಸ್ಟಾಪ್ ನೋಡ್ರಿ ಐನೂರಿಗೆ. ಇಲ್ಲೇ ಬಸ್ ಇಲ್ಲಿಂದ ಒಳ್ಳೆ ಹೋಗುತ್ತೆ ಮತ್ತೆ ಶಿನೂರಿಗೆ. ಬಸ್ ನೋಡ್ಕೊಂಡು ಇಲ್ಲಿ ನಮಗೆ ಒಬ್ರು ಪರಿಚಯ ಕಂಡಿದ್ರು, ಏನೇನ್ ಪ್ಲೇಸಸ್ ಅದಾವ ಅಂತ ಹೇಳ್ತಾರ ನೋಡ್ರಿ, ಬರ್ರಿ ಕೇಳಮ್ಮ.
आश्रम दो
आशिर खाने दो है फिर ये सब ये आशिर खाना पीरा घर बोलते हैं वहाँ।
ये आश्रम बोलते पीरा घर बोलते हैं।
अभी ये गुड़ा गिड़ा बहुत है नहीं यहाँ वो मारम गुड़ी
ये मारियम गुड़ी है, वो अंदर गुड़ी बड़ा
ಅದಕ್ಕೆ हो गया
हाँ, सुंकलम गुड़ी है, देवम गुड़ी,
सुंकलम गुड़ी, ल्यावम गुड़ी, ये कौन सी गुड़ी?
ये मस्जिद मस्जिद
हाँ मरसिद्धप्ಪ ಅಟ್ಯಾಚ್.
ನಂದ.
ಆ್ಯಕ್ಚುಲಿ ನಾವು ಕನ್ನಡದಾಗ ಮಾತಾಡಬೇಕಿತ್ತು, ಹಿಂದ್ಯಾಗ ಮಾತಾಡ್ಬಿಟ್ವಿ. ಆದ್ರೂ ಇವರೆಲ್ಲ ಗುಡಿ ಹೆಸರು ಹೇಳ್ಯಾರ ನೋಡ್ರಿ ಕರೆಕ್ಟಾಗಿ. ಹೆಲೋ ಗಾಯ್ಸ್, ನಾವು ಇವತ್ತು ಬಂದಿದ್ದೀವಿ ಇಲ್ಲಿ ಐನೂರಿಗೆ. ಇದು ಈ ಮೇನ್ ಅಗಸಿ. ಇಲ್ಲಿ ಒಳಗೆ ಪೆಟ್ಟಿಗೆ ಅಂತೆ, ಇಲ್ಲಿದ್ದಾನೆ ಆ ಕಡೆ ಮುಂದಕ್ಕೆ ಪೆಟ್ಟಿಗೆ ತಗೊಂಡು ಹೋಗೋದು. ನೋಡಂ ಬರ್ರಿ ಒಳಗಡೆ ಹೇಗಿದೆ ಅಂತ.
ಇದು ನೋಡ್ರಿ ಐನೂರಿನ ಒಳಗಡೆ ಇರುವ ಅಗಸಿ. ಇದರಂತೂ ಸೇಮ್ ಅಗಸಿ ಇನ್ನೊಂದು ಹೊರಗಡೆ ಇದೆ. ಇಲ್ಲಿ ದೇವ್ರ ಕುಂದರ್ಸೋದು. ಫಸ್ಟಿಗೆ ನಿಮಗೆ ತೋರಿಸಿದ್ದು ಅಲ್ಲಿ ಪೆಟ್ಟಿಗೆ ಇಡ್ತಾರಂತೆ, ಇಲ್ಲಿ ದೇವ್ರ ಕುಂದರ್ಸ್ತಾರ. ಈ ಅಗಸಿ ನೋಡ್ರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಟ್ಟಲಾಗಿದೆ. ಎಷ್ಟು ಚಂದವಾಗಿ ಕಟ್ಟಾರ ನೋಡ್ರಿ ಅಗಸಿ. ನೋಡಿ ನನ್ಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಈ ಥರ ಐತೆ ನೋಡ್ರಿ ಗ್ರೌಂಡ್ ಇಲ್ಲಿ ಅಗಸಿ ಹೊರಗಡೆ. ಇಲ್ಲಿ ಅಲೈಕುಣಿ ಇದೆ, ಹೊರಗಡೆ ಸೇಮ್ ರೂಮ್ ಇದೆ ಅಂತ ನೋಡಂಬರ್ರಿ. ಮುಂಚೆ ತೋರಿಸಿದ್ದು ಒಳಗಿನ ಅಗಸಿ, ಇದು ನೋಡ್ರಿ ಹೊರಗಿನ ಅಗಸಿ. ಮುಂಚೆ ಒಬ್ರು ಅಣ್ಣವ್ರು ಹೇಳಿದ್ರು ಮರಿಸಿದ್ದೇಶ್ವರ ಸ್ವಾಮಿದು ಗುಡಿ ಅಂತಂತ ಅಟ್ಯಾಚ್ ಅಂತ ಹೇಳಿದ್ರಲ್ರಿ, ಇದೇ ನೋಡ್ರಿ ಅದು ಮರಿಸಿದ್ದೇಶ್ವರ ಗುಡಿ ಅಟ್ಯಾಚ್ ಇರೋದು ಅಗಸಿಗೆ. ಇದು ನೋಡ್ರಿ ಫ್ರೆಂಡ್ಸ್ ಹೊರಗಿನ ಅಗಸಿ, ಇಲ್ಲಿನೂ ದೇವ್ರು ಕುಂದಿರ್ತಾರೆ ಅಂತ. ಅಲ್ಲಿ ಇಲ್ಲಿ ಸೇಮ್ ಕಟ್ಟಾರ, ಆದರೆ ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಟ್ಟಿದ್ದು. ಸಿಂಧನೂರು ತಾಲೂಕಿನಲ್ಲಿ ಫೇಮಸ್ ಮೊಹರಂ ಅಂದರೆ ಗ್ವಾನೂರ್ ಅಂತಾರ. ಆದರೆ ಗ್ವಾನೂರ್ಕಿನ ಮುಂಚೆವಾಗಿ ಫೇಮಸ್ ಇರೋದು ಐನೂರು ಮೊಹರಂ ಇತ್ತು. ಎಷ್ಟು ಸಿಸ್ಟಮೆಟಿಕ್, ಎಷ್ಟು ನೀಟ್ ಕಟ್ಟಾರ ನೋಡ್ರಿ. ಎರಡು ಸಾವಿರದ ಒಂಬತ್ತರಲ್ಲಿ ಇದು ಕಟ್ಟಿದ್ದು, ಒಂಬತ್ತನೇ ತಿಂಗಳ ಇಪ್ಪತ್ತೈದಕ್ಕೆ ಇದು ಕಟ್ಸ್ ಎಲ್ಲ ನಿರ್ಮಾಣ ಆಗಿದ್ದು. ನಾವು ವಿಡಿಯೋ ಮಾಡೋದು ನೋಡಿ ನಾಲ್ಕು ಹುಡುಗರು ಬಂದು ಮಾತಾಡ್ಸಿದ್ರು, ಮಾತಾಡ್ಸಂಬರ್ರಿ ಅವರಿಗೆ. ಅವರಿಗೆ ಮಾತಾಡ್ಸದ್ನಾಗ ಇವರು ಹಾಕಂದ್ರೆ ಟಿ ಶರ್ಟ್ ನೋಡಿ ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಯಾವ ಟಿ ಶರ್ಟ್ ನೋಡ್ರಿ. ಏನಪ್ಪ ನಿನ್ನ ಹೆಸರು?
ಜಗನ್. ಪ್ರಕಾಶ್.
ನಿನ್ನ ಹೆಸರೇನಪ್ಪ?
ದೇವ.
ನಿನ್ನ ಹೆಸರೇನಪ್ಪ? ಹನ್ಮೇಶ. ನಿನ್ನ ಹೆಸರು?
ಸೋಮೇಶ್.
ಸೋಮೇಶ. ದೇವ. ಎಷ್ಟನೇ ಕ್ಲಾಸ್?
ಐದು. ಜಾಗ.
ಅದು ನೋಡ್ಕೆ ಬಂದು ಒಗಿಸಿ ಅಲ್ಲಿ ಪೆಟ್ಟಿಗೆ ಇರ್ತ ಇಡ್ತಾರಂತಲ್ಲ, ಅಲ್ಲಿ ನೋಡ್ಕೆ ಬಂದೀವಿ. ನಮ್ಮ ಹುಡ್ರಿಗೆಲ್ಲ ಮಾತಾಡ್ಸ್ಕೊಂಡು ಇಲ್ಲೇ ಬಗಲ ಒಂದು ಗುಡಿ ಐತೆ ಅಂತ ಹೇಳಿದ್ರು, ಅದು ನೋಡಮ್ ಬರ್ರಿ. ಅಲ್ಲಿ ಕುಂತವ್ರಿಗೆ ಮಾತಾಡ್ಸಿ ಕೇಳಮ್ಮ ಗುಡಿ ಹೆಸರೇನು, ವಿಶೇಷತೆ ಏನೈತಿ ಅಂತ. ಗುಡಿ ಹೆಸರು ಇದು ನೋಡ್ರಿ ಮಾರಮ್ಮ ಗುಡಿ, ಇಲ್ಲಿ ಅಗಸಿ ಬಗಲಾಗಿದೆ. ಈ ಗುಡಿ ನೋಡ್ರಿ ಆರಂಭಲಿದ್ದ ಇದೆ ಅಂತೆ. ಇಲ್ಲಿ ಕಟ್ಟಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ ಇದನ್ನು ಮತ್ತೆ ರಿಕವರ್ ಮಾಡಿ ಕಟ್ಟಲಾಗಿದೆ. ಈ ಗುಡಿದು ಗೋಪುರ ನಮಗೆ ದೂರಲಿದ್ದ ಕಂಡಿತೆ. ಈ ಗುಡಿ ದಾರಿ ಕಾಣುವಲ್ತಂತ ಹುಡ್ಕೆಂತ ಬನ್ನಿ ನೋಡ್ರಿ. ಇಲ್ಲಿ ಅಕ್ನೋರ್ ಕಂಡಿದ್ರು, ಅಕ್ನೋರಿಗೆ ಮಾತಾಡ್ಸಂಬರ್ರಿ. ಇಲ್ಲ ಅದು ಬರ್ದಿದ್ದು ಕಟ್ಟಿದ್ದು ಗುಡಿ ಇರೋದೇ ಎಷ್ಟು ವರ್ಷದಿದ್ದಕ್ಕ?
ಭಾಳ ದಿನ ಅಂದ್ರೆ ಒಂದು ಎಷ್ಟು ವರ್ಷ?
ಆರಂಭದಿಂದ.
ಆರಂಭದಿಂದ ಆರಂಭದಿಂದ ನೂರು ಇನ್ನೂರು ವರ್ಷ ಇರ್ಬೋದು.
ಇರ್ಬೋದು.
ಏನಿಲ್ಲಕ್ಕ, ಊರ್ದು ಒಂದು ವಿಡಿಯೋ ಮಾಡ್ಕೊಂಬ ಬಂದಿದ್ವಿ. ಎಲ್ಲ ಸಿಂದ್ರ ಹಳ್ಳಿಗೆ, ಎಲ್ಲ ಹಳ್ಳಿಗೆ ಹೋಗಕ್ ಕುಂತೀವಿ. ಅಲ್ಫಾಬೆಟ್ ಪ್ರಕಾರ ಎ ಬಿ ಸಿ ಡಿ. ಫಸ್ಟ್ ಅಲದ್ನೂರು ಹೋಗಿದ್ವಿ. ಅಲದ್ನೂರು, ಅಮರಾಪುರ, ಅರಳಳ್ಳಿ. ಅರಳಳ್ಳಿ ಆದ್ಮೇಲೆ ಇಲ್ಲಿ ಐನೂರು ಬರೋದ. ಹ್ಮ್ ಅದಕ್ಕೆ ವಿಡಿಯೋ ಮಾಡ್ಕೊಂಬಂದು ಬಂದಿದ್ವಿ. ಅಲ್ಲಿ ಅಗಸಿ ಹಾ, ದೇವಸ್ಥಾನ, ಮಸೀದಿ, ಹಳೆವು ಯಾವನ ಜಾಗ ಇರ್ತಾವಲ್ಲ ಅವು ಅಂತ, ಹಳೆವು ಪ್ಲೇಸ್ ಯಾವ್ದು ಅವೆಲ್ಲ.
ಬಗ್ಗೆ ಮಾಹಿತಿ.
ಊರ್ ಯಾವ ಥರ ಐತಿ, ಊರಿನ ಜನ ಹೆಂಗಿದಾರ. ಯೂಟ್ಯೂಬ್ ನಮ್ ನಮ್ಮದ್ರಾಗ ಬಿಡಾಕ. ಹಾ, ಚಾನಲ್ ಅಕ್ಕ, ಚಾನಲ್ ಮಾಡಿ, ಯೂಟ್ಯೂಬ್ ಚಾನಲ್. ಐದು ದಿನ ಆಗತ್ತಕ್ಕ ಸ್ಟಾರ್ಟ್ ಮಾಡಿ. ಅಕ್ನವರಿಗೆ ಮಾತಾಡ್ಸಿ ಮುಂದೆ ಹಂಗೆ ಹೊಂಟಿದ್ ನೋಡ್ರಿ. ಇಲ್ಲೊಂದು ಗುಡಿ ಕಂಡಿತ್ ನಮಗೆ. ಈ ಗುಡಿ ಹೆಸರು ಎಲ್ಲಿ ಬರ್ದಿದ್ದು ಕಂಡಿಲ್ಲ. ಇಲ್ಲಿ ಒಬ್ರು ತಾತ್ನವ್ರು ಹೊಂಟಾರ, ಇವ್ರಿಗೆ ಮಾತಾಡ್ಸಂಬರಿ ಗುಡಿ ಬಗ್ಗೆ. ತಾತ, ಇದು
ಬರ್ತದೆ.
ಬರಿಸಿದ್ದಪ್ಪ. ಎಷ್ಟು ವರ್ಷ ಇದೆ? ಎಷ್ಟು ವರ್ಷ ಇಲ್ದ ಐತತ ಗುಡಿ?
ಏ ನಮಗೆ ಜಾಸ್ತಿ ಇದೆ.
ಅಂದಾಜು ಎಷ್ಟು ವರ್ಷ ಇದೆ ಗುಡಿ?
ಏ ಎಷ್ಟು ವರ್ಷ ಆಯ್ತು ಏನಪ್ಪ?
ಒಂದ್ ನೂರು ವರ್ಷ?
ಹಾಂ, ಯಾವ ನೂರು ವರ್ಷ ಮರ.
ನೂರು ವರ್ಷ ಜಾಸ್ತಿ. ಇಲ್ಲಿ ಒಬ್ರು ಅಜ್ಜಿಯವ್ರು ಕುಂತಾರ, ಇವ್ರಿಗೆ ಮಾತಾಡ್ಸಂಬರಿ ಆಂಜನೇಯ ಗುಡಿ ಬಗ್ಗೆ. ಅಜ್ಜಿ, ಗುಡಿ ಹೆಸರೇನ್ ಗುಡಿ?
ಹನುಮಪ್ಪ, ಹನುಮಂತ.
ಹನುಮಪ್ಪ, ಹನುಮಂತ.
ಮಾ ಈಶ್ವರ, ಹನುಮಪ್ಪ.
ಜಾತ್ರೆ ಯಾವಾಗ ಅಜ್ಜಿ ಅಜ್ಜಿ ಆಗದ ಜಾತ್ರೆ ಏನೋ ಇದ್ರದ್ದು?
ಇದು ಅಕ್ಕ ತಂಗಿಯರ ಅಮಾಸಿ, ಬಸವನ ಜಯಂತಿ ಆಗ್ತದೆ.
ಹಾ ಹಾ.
ಬಸವನ ಜಯಂತಿ ಆಗ್ತದೆ.
ಆಂಜನೇಯ ಗುಡಿ.
ಹಾಂ, ಆಂಜನೇಯ. ಮೊನ್ನೆ ಗಣಪ ಕುಂದಿಸಿದ್ರಲ್ಲ, ಓಸ್ ಕಟ್ಟ ಗಣಪ ಕುಂದಿಸೋದು ಇಲ್ಲೇ.
ಎಷ್ಟು ವರ್ಷ ಐತಿ ಅಜ್ಜಿ?
ಅಯ್ಯೋ, ನಾವಿನ್ನ ಸಣ್ಣವ್ರಿದ್ದು, ಭಾಳ ವರ್ಷದಿಂದ ಐತಿ ಇದು.
ಭಾಳ ವರ್ಷ, ನೂರ ಇನ್ನೂರು ವರ್ಷಲಿದ್ದ.
ಹಳೇದಿತ್ತು ಎಲ್ಲ ಕಟ್ಸಿ ಎಲ್ಲ ತೆಗ್ದು ಈಗ ಮೊನ್ನೆ ಗೋಪುರ ಮಾಡಿದ್ರು.
ಹ್ಮ್
ಗೋಪುರ ಇದ್ದಿಲ್ಲ ಅವಾಗ. ಮೊನ್ನೆ ಓಸು ಮಾಡಿದ್ರು. ಹಳೇದಿತ್ತು ಅವಾಗ ಗೋಡೆ, ಈಗ ಬೇಸ್ ಮಾಡ್ಯಾರ.
ಇವಾಗ ನಾವು ಹೊಂಟಿರೋದು ಫೈನಲ್ ಪ್ಲೇಸ್. ಇದು ಐನೂರ್ಲಿದ್ದ ಒಂದು ಸುಮಾರು ಎರಡು ಮೂರು ಕಿಲೋಮೀಟರ್ ಇರ್ಬೋದು. ಇಲ್ಲೇ ಸನಾಪ್ ಐತೆ ಹೋಗ್ರಿ ಅಂತ ಹೇಳಿದ್ರು. ಓದ್ತಾ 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 ನೋಡಿದ್ರೆ ನಮಗೆ ನೋಡಿದ್ರೆ ಆ ಪ್ಲೇಸೇ ಕಾಣಲ್ತು. ಆ ಪ್ಲೇಸ್ ಯಾವ್ದಂದ್ರೆ ಇಲ್ಲಿನ ಫೇಮಸ್ ದರ್ಗಾ. ಬನ್ನಿ, ನಿಮಗೆ ಈ ಮುಂದೆ ವಿಡಿಯೋದಲ್ಲಿ ದರ್ಗಾ ಹೇಗಿದೆ ಅಂತ ತೋರಿಸ್ತೀನಿ. ದರ್ಗಾದ ಹೆಸರು ಎಲ್ಲ ನೋಡಂಬರ್ರಿ. ಸೊ ಫೈನಲಿ ಎರಡು ಕಿಲೋಮೀಟರ್ ಪ್ರಯಾಣ ಮಾಡಿ ಇಲ್ಲಿ ದರ್ಗಕ್ಕೆ ಬಂದಿ ನೋಡ್ರಿ. ಬನ್ನಿ ನೋಡೋಣ ಯಾವ ಥರ ಇದೆ ದರ್ಗಾ ಅಂತ. ದರ್ಗಾದ ಹೆಸರು ನೋಡ್ರಿ, ಹಜರತ್ ಸೈಯದ್ ಶಾ ಮೊಹಮ್ಮದ್ ಜಲಾಲುದ್ದೀನ್ ರಹಮತುಲ್ಲಾ ಅಲೈ. ಉರುಸಿಲ್ಲ ಏನಿಲ್ಲ, ಆದ್ರೂ ಇಷ್ಟು ಜನ ಇವತ್ತು ಬಂದಾರಂದ್ರೆ, ಯಾಕಂದ್ರೆ ಇವತ್ತು ಅಮಾಸೆ ಐತೆ, ಅದ್ರ ಸಲುವಾಗಿ ಇಷ್ಟು ಜನ ಇಲ್ಲಿಗೆ ಬಂದಾರ. ವಿಡಿಯೋ ಮಾಡೋ ಟೈಮಲ್ಲಿ ಒಂದು ಹುಡುಗ ಹಾಯ್ ಮಾಡಿದ್ನ, ಮತ್ತೆ ಹಾಯ್ ಮಾಡಪ್ಪ ಅಂತ ಆತ ಹೋಗಿ ಕೇಳಿದ್ದಿ. ಆದ್ರೆ ನಾಚಿಕೆ ಹಾಕೊಂಡಿದ್ನ ವಿಡಿಯೋದ ಮುಂದೆ ಈ ಥರ ಹಾಯ್ ಮಾಡೋದಾಗಲ್ಲ ಅಂತೇಳಿ. ಅವ್ರ ಮನೆಯವ್ರು ಕೂಡ ಹಾಯ್ ಮಾಡಪ್ಪ ಹಾಯ್ ಮಾಡಪ್ಪ ಅಂತ ಹೇಳಿದ್ರು. ಆದ್ರೆ ಆ ಹುಡುಗ ಹಾಯ್ ಮಾಡಿಲ್ಲ.
ಮಕ ನೋಡಿ ಅಮ್ಮ ಮಣೆ.
ಇಲ್ಲಿ ಅಣ್ಣವ್ರು ಬಂದು ಪ್ರಸಾದ ಕೊಟ್ರು ನೋಡ್ರಿ. ಪ್ರಸಾದ ತಿಂದು ಅಲ್ಲಿ ದೂರ ನದಿ ಕಾಣಕ್ ಕುಂತಿತ್ತು. ನದಿ ಇಲ್ಲ ಸೆನಾಪ್ ಕಾಣಕ್ ಕುಂತಿತ್ತು. ನೋಡಮ್ಮಂತ ಹೋಗಿ ನೋಡ್ರಿ, ನದಿಯಲ್ಲಿ ನೀರಿದ್ದಿಲ್ಲ. ಮಳೆ ನೋಡಿದ್ರೆ ಇಷ್ಟಕ್ಕೊಂದು ಮಳೆ ಐತೆ, ನದಿಯಲ್ಲಿ ನೀರಿಲ್ಲ ನೋಡ್ರಿ. ತೋರ್ಸ್ ನೋಡ್ರಿ ಬರ್ರಿ ನೀವು ಈ ನದಿ ಜೂಮ್ ಮಾಡಿ. ಈ ನದಿ ನೋಡ್ರಿ, ಒಳಬಳ್ಳಾರಿಲಿದ್ದ ಸೀದಾ ಐನೂರಿಗೆ ಟಚ್ ಆಗಿ ಇಲ್ಲಿ ಬಂದು ಒಳ್ಳೇತ್ ನೋಡ್ರಿ. ಐನೂರೆಲ್ಲ ನೋಡ್ಕೊಂತ ಹೊಂಟಿದ್ದೆ ನೋಡ್ರಿ. ಹಾಗೆ ಪೆಟ್ರೋಲ್ ಖಾಲಿ ಆಗಿತ್ತು, ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಸೀದಾ ಊರಿಗೆ ಹೊಂಟಿದ್ ನೋಡ್ರಿ.